ಮಹಾಪ್ರಬಂಧ ಲೋಕಾರ್ಪಣೆ ಕಾರ್ಯಕ್ರಮ. ಪ.ಗು.ಸಿದ್ದಾಪುರ್ ಅವರ ಜೀವನ ಮತ್ತು ಸಾಹಿತ್ಯ ಕುರಿತು ಶ್ರೀ ಪ.ಗು.ಸಿದ್ದಾಪುರ್ ಮಕ್ಕಳ ಸಾಹಿತಿಗಳು ಮುಳವಾಡ ಇವರಿಗೆ ಮಕ್ಕಳ ಸಾಹಿತ್ಯ ಭೂಷಣ ಪ್ರಶಸ್ತಿ ಪ್ರದಾನ ಸಮಾರಂಭ ನೆರವೇರ್ತಾ ಇದೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದಿಸೋಣ.
ಸ್ವಲ್ಪ ಈಸಿ ಅವ್ರ ಈಸಿ.
ಮೇಡಮ್, ಮೇಡಮ್, ಮೇಡಮ್ ಬರ್ರಿ.
ಲೋಣಿ ಸರ್, ಮುಂದೆ ಮುಂದೆ ಬಾ ಸ್ವಲ್ಪ ಇನ್ನೂ ಇನ್ನೂ ಬೇಡ.
ಸಾತ್ಯಾಳ್ ಸರ್, ಸರಿ. ಸಾತ್ಯಾಳ್ ಸರ್.
ಸ್ವಲ್ಪ ಈ ಕಡೆ ನೋಡಿ.
ಅದೇ ರೀತಿಯಾಗಿ ಪೂಜ್ಯ ಶ್ರೀ ಚನ್ನವೀರ ಸ್ವಾಮೀಜಿ ಪ್ರತಿಷ್ಠಾನದ ವತಿಯಿಂದ ಶ್ರೀ ಪ.ಗು.ಸಿದ್ದಾಪುರ್ ಮಕ್ಕಳ ಸಾಹಿತಿಗಳು ಮುಳವಾಡ ಇವರಿಗೆ ಗೌರವಾರ್ಪಣೆ.